ಕೋಲ್ಕತ್ತಾದ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಕರೆ ನೀಡಿದ್ದ ಮುಷ್ಕರಕ್ಕೆ davanagere ಜಿಲ್ಲೆಯ ಎಲ್ಲ ವೈದ್ಯರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಸ್ಪತ್ರೆ ಸೇರಿದಂತೆ ಖಾಸಗಿ ಆಸ್ಪತ್ರೆಗಳಲ್ಲಿ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಉಳಿದ ಸೇವೆಗಳನ್ನು ಬಂದ್ ಮಾಡಿದ್ದರಿಂದ ರೋಗಿಗಳು ಪರದಾಡಬೇಕಾಯಿತು. ಈ ಕುರಿತು ವರದಿ ಇಲ್ಲಿದೆ.
ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. davanagere ಜಿಲ್ಲಾದ್ಯಂತ ತುರ್ತು ಸೇವೆ ಹೊರತುಪಡಿಸಿ ಉಳಿದ ಸೇವೆಗಳನ್ನು ಬಂದ್ ಮಾಡಿದ ವೈದ್ಯರು. ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ಪರದಾಡಿದ ರೋಗಿಗಳು. ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ರಾಷ್ಟ್ರವ್ಯಾಪಿ ಪ್ರತಿಭಟನೆಗೆ ಕರೆ ನೀಡಿದೆ. ತುರ್ತು ಸೇವೆ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳನ್ನು ವೈದ್ಯರು ಬಂದ್ ಮಾಡಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ಭಾನುವಾರ ಬೆಳಗ್ಗೆ 6 ಗಂಟೆಯವರೆಗೆ ವೈದ್ಯರು ಸೇವೆ ಸ್ಥಗಿತಗೊಳಿಸಿ ಬಂದ್ಗೆ ಬೆಂಬಲ ನೀಡಿದ್ದಾರೆ. ಇದಕ್ಕೆ davanagere ಕೂಡ ಹೊರತಾಗಿಲ್ಲ. davanagere ಜಿಲ್ಲಾಸ್ಪತ್ರೆ ಸೇರಿದಂತೆ ಖಾಸಗಿ ಆಸ್ಪತ್ರೆಗಳಲ್ಲೂ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಸೇವೆಗಳನ್ನು ಬಂದ್ ಮಾಡಿ ವೈದ್ಯರು ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದರು. ಜಿಲ್ಲಾಸ್ಪತ್ರೆ ಮುಂಭಾಗ ಪ್ರತಿಭಟನೆ ನಡೆಸಿದ ವೈದ್ಯರು ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಘಟನೆಯನ್ನು ಖಂಡಿಸಿದರಲ್ಲದೆ ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿದರು. ಅಷ್ಟೇ ಅಲ್ಲದೆ ವೈದ್ಯರಿಗೆ ಭದ್ರತೆ ನೀಡುವಂತೆ ಮನವಿ ಮಾಡಿದರು.
ಸೊ ಅದಕ್ಕೇನೆ ಪಾಪ ಆ ಡಾಕ್ಟರು, ಕೋಲ್ಕತ್ತಾ ಡಾಕ್ಟರು, ಅದಕ್ಕೆ ಅವರು ಸೆಮಿನಾರ್ ರೂಮಲ್ಲಿ ರೆಸ್ಟ್ ಮಾಡ್ತಿದ್ರು. ಇವಾಗ ನಾನು ಡ್ಯೂಟಿ ಡಾಕ್ಟರ್ ರೂಮಲ್ಲಿ ಹೋಗಿ ಮಲಗಿದಾಗ ನಾನು ಯಾವ ಭರವಸೆಯಿಂದ ಮಲಗಿರ್ತೀನಿ? ಓಕೆ, ನನ್ನ ಹಾಸ್ಪಿಟಲ್ ಇದು, ನನಗಿಲ್ಲಿ ಜನ ಗೊತ್ತಿದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ಏನಾದ್ರೂ ನನ್ನ ಕೊಲೀಗ್ಸ್ ಇದ್ದಾರೆ ಅಂತ ಹೋಗಿರ್ತೀವಿ. ಆದರೆ ಪಾಪ ಅವಳಿಗೆ, ಅವಳು ಹಂಗೆ ಅನ್ಕೊಂಡಿರ್ಬೋದಲ್ಲ. But at one point in the night ಬಂದ್ಬಿಟ್ಟು ಅವ್ರ ಮೇಲೇನೆ ಹಲ್ಲೆ ಮಾಡಿದ್ರೆ, ಮತ್ತು ಅಪ್ಪ ಅಮ್ಮ ಡೈಲಿ ಕಾಲ್ ಮಾಡ್ತಾರೆ, ನೈಟ್ ಡ್ಯೂಟಿ ಇದೇನಾ, ನೀನು ಓಕೆನಾ, ಹೆಂಗೆ ಅನಿಸ್ಬೇಕು? ನಾವು ಹಾಸ್ಟೆಲಲ್ಲೆಲ್ಲ ಇರೋರು, ಅವ್ರಿಗೆ ಹೆಂಗೆ ಅನಿಸ್ಬೇಕು? ಪಾಪ ಅವ್ರ ಅಪ್ಪ ಅಮ್ಮ ಬೆಳಗ್ಗೆ ಕಾಲ್ ಮಾಡಿಬಿಟ್ಟು ಅವ್ರು ಕಾಲ್ ರಿಸೀವ್ ಮಾಡಿದಾಗ ನಿಮ್ಮ ಮಗಳು she is no more ಹಂಗಂದ್ರೆ ಅವ್ರಿಗೆ ಹೆಂಗೆ ಅನಿಸ್ಬೇಕು? ಹಾಂ, ಸೂಸೈಡ್ ಅಂತ ಹೇಳಿದ್ದಾರೆ, ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳಂತ. ಅಡ್ಮಿನಿಸ್ಟ್ರೇಷನ್ ಏನು ಹೇಳಬೇಕು ಇವ್ರಿಗೆಲ್ಲ? ಸೊ ನನ್ನ ರಿಕ್ವೆಸ್ಟ್ ಏನಂದರೆ, government regarding the rape laws, Nirbhaya ಕೇಸ್ಗೆ ಎಷ್ಟು ವರ್ಷ ಆಯಿತು ಸರ್ ಅವ್ರಿಗೆ ಅಕ್ಯೂಸ್ಡ್ಗೆ ಹ್ಯಾಂಗ್ ಮಾಡೋಕ್ಕೆ? ಆಯ್ತಲ್ಲ, 4ರಿಂದ 7 ವರ್ಷ. ಏನು ಮಾಡ್ತಿದ್ರು? ಓಕೆ, 2012 ಆಯಿತು. ಆಮೇಲೆ 2012 ರೇಪ್ ರಿಫಾರ್ಮ್ ಲಾಸ್ ತಂದರು. ಇನ್ನವರೆಗೂ every single day in India 90 women are raped every single day. It's not about a doctor, ಯಾರೇ ಇರಲಿ ಸರ್.
It's very unsafe. Women safety ಬಗ್ಗೆ ಏನೂ ಇಲ್ಲ.
ಇರೋ ಉದ್ದೇಶ ಒಂದೇನೆಂದರೆ ಜನಕ್ಕೆ ಗೊತ್ತಾಗಬೇಕು, ಪಬ್ಲಿಕ್ಕಿಗೆ. ಇವಾಗ ಏನೊಂದು ಬೇರೆ ಏನೋ ಕ್ಯಾಂಪ್ ಆದರೆ ಎಲ್ಲರೂ ಸೇರ್ಕೊತಾರೆ, ಎಷ್ಟು ಜನ 3-3 ಲಕ್ಷ ಜನ ಎಲ್ಲ ಸೇರ್ಕೊತಾರೆ. ಯಾಕೆ ಇದಕ್ಕೆಲ್ಲ ಸಪೋರ್ಟ್ ಬರ್ತಿಲ್ಲ? ಫಸ್ಟ್ ಅದು ಕ್ವಶನ್. ಯಾಕೆ ಜನಕ್ಕೇನೋ ರೀಚ್ ಆಗಿಲ್ವಾ? ಯಾಕೆ ರೀಚ್ ಆಗಿಲ್ಲ? ಯಾಕೇನು ಕಾನೂನು ತಗೊಂತಿಲ್ಲ? ಕಾನೂನು ತಗೊಳ್ಳೋಕ್ಕೆ ಪೊಲಿಟಿಷಿಯನ್ಸ್ಗೆ ಏನು ಬೇಕು? ಜನಕ್ಕೆ ತೋರಿಸ್ಬೇಕು. ಮಾಸಲ್ಲಿ ಬಂತಂದರೆ ಜನಕ್ಕೊಂದು ಅವೇರ್ನೆಸ್, ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಪವರ್ ಇದ್ದಾರೆ ಜನ, ತಗೋಬೇಕು ರೀ, ಏನಾದರೂ ಒಂದು ಲಾ ತೊಗೊಂಬರ್ಬೇಕು ಅಂತ, ಅದು ಆ್ಯಕ್ಟ್ ಆಗಬೇಕು ಇಮಿಡಿಯೇಟಾಗಿ. ಅದಕ್ಕೋಸ್ಕರ ಜನಕ್ಕೆ ಗೊತ್ತಾಗಲಿ ಅಂತ OPD ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಅವ್ರಿಗೆ ಅವೇರ್ನೆಸ್ ಬರಲಿ ಅಂತ. ನೋಡಿ ಎಷ್ಟು ಇಲ್ಲಿ ಮೆಡಿಕಲ್ಸ್ ಬಿಟ್ಟರೆ ಯಾರಿದ್ದಾರೆ ಇಲ್ಲಿ? ಬೇರೆ ಜನ ಯಾರಿದ್ದಾರೆ ಇಲ್ಲಿ? ಅವರಿಗೆ ಗೊತ್ತಿಲ್ವಾ ವಿಷಯ? ಹಂಗಾದ್ರೆ ಯಾಕೆ ಬಂದಿಲ್ಲ ಅವರು?
ಡಾಕ್ಟರ್ ಅಂತ ಹೇಳ್ತಾ ಇಲ್ಲ ನಾನು, ಒಂದು ಹೆಣ್ಣಂತಲೇ ಹೇಳ್ತಾ ಇದ್ದೀನಿ. ಆ ಥರ ಆಗಿರೋದಕ್ಕೆ ಎಲ್ಲ ಡಾಕ್ಟರ್ಸ್ ಸೇರಿದ್ದೀವಿ. ಇದು ಮೊದಲಲ್ಲ, ನಾವು ಯಾರಿಗೇನಾದ್ರೂ ನಾವು ಡಾಕ್ಟರ್ಸ್ ಇಷ್ಟೇ ಸಪೋರ್ಟಿವ್ ಆಗಿ ನಿಲ್ತಾ ಇದ್ದೀವಿ. ಬಟ್ ಬೇರೆ ಕಡೆಯಿಂದ ನಮಗೆ ಅಷ್ಟು ಸಪೋರ್ಟ್ ಸಿಗ್ತಾ ಇಲ್ಲ. ಏನೋ ಇದು ಈ ಇನ್ಸಿಡೆಂಟಿಗೆ ನಾವು ಒಂದು ಡಾಕ್ಟರ್ಸಿಂದ ಒಂದು ಕಾಂಟ್ರಿಬ್ಯೂಷನ್ ಇರಲಿ ಅಂತ IMA ಇಂದ ಗೈಡೆನ್ಸ್ ಬಂದಿರೋ ಥರ ಇವತ್ತು ನಾನ್ ಎಮರ್ಜೆನ್ಸಿ ಸರ್ವಿಸಸ್ನ ಬಂದ್ ಮಾಡಿದ್ದೀವಿ. ಎಮರ್ಜೆನ್ಸಿ ಸರ್ವಿಸಸ್ ಇರುತ್ತೆ, ಅದೇ ನಾನ್ ಎಮರ್ಜೆನ್ಸಿ OPD services ಎಲ್ಲ ಬಂದ್ ಮಾಡಿದ್ದೀವಿ. ಇದು ಸಪ್ರೇಟ್ ಕಾನೂನು ಅಂತ ಅಲ್ಲ ಸರ್, ಇದು ಆಲ್ರೆಡಿ ಇದೆ ಸರ್. ವುಮೆನ್ ಸೇಫ್ಟಿ ಕಾನೂನುಗಳು ಆಲ್ರೆಡಿ ಎಲ್ಲ ಇದೆ, ಏನು ಇಂಪ್ಲಿಮೆಂಟ್ ಅಲ್ಲ, ಯಾರು ಫಾಲೋ ಮಾಡ್ತಾ ಇಲ್ಲ ಅಷ್ಟೇ, ಆಯಿತಾ? ಎಷ್ಟು ಹಾಂ ಅದೆಲ್ಲ ಆಯಿತು. ಸಿ, ಅವಾಗಿಂದನೂ ನಾವು ಹೇಳ್ತಾ ಬರ್ತಾ ಇದ್ದೀವಿ, ಅವಾಗಿಂದ ಪ್ಲೀಸ್ ಸೇಫ್ಟಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಸೇಫ್ ಫೀಲ್ ಮಾಡಿಸಿ ಅಂತ. ನಮ್ಮ ವರ್ಕ್ ಪ್ಲೇಸಲ್ಲಿ ನಾವು ಸೇಫ್ ಇಲ್ಲ ಅಂತ ಅಂದರೆ ನಾವು ಯಾವ ಧೈರ್ಯದ ಮೇಲೆ ಇಲ್ಲಿಗೆ ಬಂದು ನಾವು ವರ್ಕ್ ಮಾಡಬೇಕು ಸರ್?
ಜಿಲ್ಲಾಸ್ಪತ್ರೆಯಲ್ಲಿ OPD ಬಂದ್ ಮಾಡಿದ್ದರಿಂದ ರೋಗಿಗಳು ಸಮಸ್ಯೆ ಅನುಭವಿಸಬೇಕಾಯಿತು. ತುರ್ತು ಸೇವೆಗಳನ್ನು ಹೊರತುಪಡಿಸಿದರೆ ಉಳಿದ ಸೇವೆಗಳನ್ನು ಬಂದ್ ಮಾಡಿದ್ದರಿಂದ ಆಸ್ಪತ್ರೆಗೆ ಬಂದ ರೋಗಿಗಳು ಚಿಕಿತ್ಸೆ ಸಿಗದೆ ಪರದಾಡಿದರು. davanagere ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳ ರೋಗಿಗಳು davanagere ಜಿಲ್ಲಾಸ್ಪತ್ರೆಯನ್ನು ಅವಲಂಬಿಸಿದ್ದು, ಆಸ್ಪತ್ರೆಯಲ್ಲಿ OPD ಬಂದ್ ಆಗಿದ್ದರಿಂದ ಚಿಕಿತ್ಸೆ ಸಿಗದೆ ವಾಪಸ್ಸಾದರು.
ಹೊಸಳ್ಳಿ, ಖಾನ ಹೊಸಳ್ಳಿ ಹತ್ರ ಹುಲಿಕೆರೆ, ಆ ಹುಲಿಕೆರೆಯಿಂದ ಬಂದೀವಿ. ನಮ್ಮದು ತಾಲೂಕು ಕೂಡ್ಲಿಗಿ. ಇಲ್ಲಿ ಸ್ವಲ್ಪ ಹರಣಿ ಆಪ್ಷನ್ ಇದೆ, ಅದಕ್ಕೆ ಇದು ಅಲ್ಲಿ ಜಗಳೂರಾಗೆ ತೋರಿಸಿದ್ವಿ. ಅವ್ರು ಏನು ಹೇಳಿದರು, ಸ್ವಲ್ಪ 80 ವರ್ಷ ವಯಸ್ಸಾಗೈತೆ. ಇಲ್ಲ ಸರ್, ಅದಕ್ಕೆ ಗೊತ್ತಿದ್ರೆ ಬರ್ತಿದ್ದಿಲ್ಲ ಸರ್, ಅದಕ್ಕೆ ಬಂದ್ವಿ. ವಾಪಸ್ ಹೋಗ್ತೀವಿ ಸರ್. ಮತ್ತು ಇಲ್ಲಿ ಮತ್ತು ಇಳ್ಕೊಳಕ್ಕೆ ವ್ಯವಸ್ಥೆ ಅದೆಲ್ಲ ಭಾಳ ಕಷ್ಟ ಆಗುತ್ತೆ, ವಾಪಸ್ ಹೋಗ್ತೀವಿ.
ಅದೇ ಕಾಲು ಬಾವು, ಹೊಟ್ಟೆ ಬಾವು ಬಂದಿತ್ತು, ಹಂಗಾಗಿ ಬಂದಿತ್ತು. ತುಂಬ ಜಾಸ್ತಿ ಆಗಿದೆ ಬಾವು, ಕಾಲೆಲ್ಲ ದಪ್ಪ ಆಗಿಬಿಟ್ಟಿದೆ, ಹಂಗಾಗಿ ಬಂದಿದ್ದು. ಈಗ ಒಂದು 3 ತಿಂಗ್ಳು ಮುಂಚೆ ತೋರ್ಸ್ಕೊಂಡು ಹೋಗಿದ್ವಿ, ಅದು ಯಾಕೋ ಮತ್ತೆ ಜಾಸ್ತಿ ಬಾವು ಬಂದುಬಿಟ್ಟಿದೆ, ಹಂಗಾಗಿ ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ಬಂದಿಂದೇ ಗೊತ್ತಾಗಿರೋದು ಇಲ್ಲಿ ಬಂದಾಗಿದೆ ಅಂತ. ಏನು ಮಾಡಬೇಕು ಗೊತ್ತಿಲ್ಲ, ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ.
ಇಲ್ಲೇ ತೋರಿಸ್ಬೇಕಲ್ಲ ಡಾಕ್ಟ್ರ್ ಇದ್ದರೆ. ಮತ್ತೆ ಇನ್ನೇನು ಮಾಡ್ಬೇಕು ಸರ್? ಮತ್ತೆ ಬೇರೆ ಕಡೆ ತೋರಿಸ್ಕೊಂಡು, ಇಲ್ಲದ್ರೆ ಮತ್ತೆ ಸೋಮವಾರ ಬರ್ಬೇಕು ಅದಾಗಿ ಓಪನ್ ಆದರೆ.
ಆದರೆ ಇಲ್ಲಿ ಭಾಳ ಸಲ ನಾನು ಯಾವುದೇ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ತೋರ್ಸ್ಕೊಳಕ್ಕೆ ಬಂದಾಗ ಇಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತೇಳಿ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದೆ. ಬಟ್ OPD ಬಂದಾಗಿರಿಂದ ನಮಗೆ ಭಾಳ ಸಮಸ್ಯೆ ಬಿಡ್ತು. ಈಗ ಅಲ್ಲಿಂದ ಬಂದು ಮತ್ತೆ bengaluru ವಾಪಸ್ ಹೋಗ್ಬೇಕಂದ್ರೆ ನನಗೆ ತುಂಬ ಬೇಜಾರಾಗ್ತಾಯಿದೆ. ಎಷ್ಟು ಭಾಳ ನಮಗೆ ಅನಾನುಕೂಲ ಆಗ್ಬಿಡ್ತಿದ್ದು. ಆದಷ್ಟು ಸರ್ಕಾರದ ಬಗ್ಗೆ ಗಮನ ಹರಿಸಿ ಇದನ್ನು ಸಮಸ್ಯೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂದ್ರೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀನಿ ನಾನು. ಇಲ್ಲ, ಈಗ ಬಂದಾಗಿರೋದು ನನಗೆ ಗೊತ್ತಿಲ್ಲ. ವಾಪಸ್ bengaluru ಹೋಗ್ತೀನಿ. ಮತ್ತು ಸ್ವಲ್ಪ ಆಟ ಸ್ವಲ್ಪ ನೋವಿತ್ತು ಅಂತೇಳಿ ಬಂದಿದ್ದೆ, ವಾಪಸ್ ಮತ್ತೆ bengaluru ಹೋಗ್ತಾ ಇದ್ದೀನಿ ಇವತ್ತು.
ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಐಎಂಎ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದ ವೈದ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ಸರ್ಕಾರದ ನಿರ್ದೇಶನದಂತೆ ರೋಗಿಗಳಿಗೆ ತೊಂದರೆಯಾಗದಂತೆ ತುರ್ತು ಚಿಕಿತ್ಸೆ, ಐಸಿಯು, ಒಳ ರೋಗಿಗಳಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎನ್ನುತ್ತಾರೆ ಜಿಲ್ಲಾಸ್ಪತ್ರೆ ಅಧೀಕ್ಷಕರು.
ಕೇಂದ್ರ ಸಂಘದಲ್ಲಿ ಕೂಡ ನಿರ್ದೇಶನ ಬಂದಿರೋದು ಕರ್ನಾಟಕ ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ಸ್ ಅಸೋಸಿಯೇಷನಿಂದ IMA ಏನು ಕರೆ ಕೊಟ್ಟಿದೆ ಅದಕ್ಕೆ ಬೆಂಬಲ ಸೂಚಿಸಿ ನಮಗೆ ಕೇಂದ್ರ ಸಂಘದಿಂದ ಬಂದಿದೆ. ಆದರೆ ಸರ್ಕಾರದ ನಿರ್ದೇಶನದ ಪ್ರಕಾರ ನಾವು ಯಾವುದೇ ಎಮರ್ಜೆನ್ಸಿನ ಮತ್ತು ICUಸು ಮತ್ತು ಇನ್ಪೇಷಂಟ್ಗೆ ಯಾವುದೇ ರೀತಿ ತೊಂದರೆ ಆಗದಿರ ನಾವು ಕ್ರಮ ವಹಿಸಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಎಮರ್ಜೆನ್ಸಿ ಬಂದಾಗ ಇನ್ ಕೇಸ್ OPDನಲ್ಲಿ ಬಂದಿರತಕ್ಕಂಥವ್ರು ಏನಾದ್ರು ತುರ್ತು ಅಗತ್ಯ ಇದ್ದಲ್ಲಿ ನಮ್ಮ ವೈದ್ಯರು ಕ್ಯಾಶುಯಾಲಿಟಿನಲ್ಲೇ OPDಯನ್ನು ರನ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ. ಸಮಸ್ಯಾತ್ಮಕವಾಗಿರ್ತಕ್ಕಂಥ OPD ಕೇಸ್ಗಳು ಕೂಡ ನಾವು ಕ್ಯಾಶುಯಾಲಿಟಿನಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ನಾವು ಕ್ರಮ ವಹಿಸಿದ್ದೀವಿ.
ವೈದ್ಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಆರೋಪಿಗಳಿಗೆ ತಕ್ಕ ಶಿಕ್ಷೆ ನೀಡಬೇಕೆಂದು ವೈದ್ಯರ ಆಗ್ರಹವಾಗಿದೆ. ಒಟ್ಟಿನಲ್ಲಿ ವೈದ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರಿಂದ ರೋಗಿಗಳು ಸಮಸ್ಯೆ ಅನುಭವಿಸಬೇಕಾಯಿತು.